Love marriage ಇಂದು ವೈಫ್ ಆಫ್ ಸುಧಾಕರ್. ಬೆಳಗಾವಿಯಿಂದ ಬೆಂಗಳೂರು ಪ್ರಿಯಾಂಕಾ ಗೌಡ್, ಬೆಳಗಾವಿಯ ರೋಹಿತ್ ಕೋಲಾರ್ ಇಬ್ಬರು ಇನ್ಸ್ಟಾಗ್ರಾಂನಲ್ಲಿ ಲವ್ ಮಾಡಿ ನಿನ್ನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರಿಶ್ವಾಡ ಗ್ರಾಮದ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾರೆ. ಮದುವೆಯಾದ ಈ ಜೋಡಿಗೆ ರಕ್ಷಣೆ ನೀಡುವಂತೆ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಮಾಡಿಕೊಂಡ ವಿಚಾರ ನಿನ್ನೆ ದೊಡ್ಡ ಸುದ್ದಿಯಾಗಿತ್ತು. ನಿನ್ನೆ ಮದುವೆಯಾದ ಬೆಂಗಳೂರಿನ ಪ್ರಿಯಾಂಕಾ ಗೌಡ್ ಹಾಗೆ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಬೆಳಗಾವಿಯ ಹುಡುಗ ರೋಹಿತ್ನಿಗೆ ಮೋಸ ಮಾಡಿದ್ದಾಳಾ ಎನ್ನುವ ಪ್ರಶ್ನೆ ಈಗ ಎದುರಾಗುತ್ತಿದೆ. ಏಕೆಂದರೆ ಇದೇ ಪ್ರಿಯಾಂಕಾ ಗೌಡ್ ಬೆಂಗಳೂರಿನ ಪೊಲೀಸರಿಗೆ ನಾನು ವೈಫ್ ಆಫ್ ಸುಧಾಕರ್ ಎಂದು ಬರೆದುಕೊಟ್ಟು ಹೇಳಿಕೆ ಪ್ರಮಾಣ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಪತ್ರವನ್ನು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ತಲುಪಿದೆ. ಬೆಂಗಳೂರಿನಲ್ಲಿ ದರ್ಶನ್ ಗೆಳತಿ ಪವಿತ್ರ ಗೌಡರ ಗಾಳಿ ಬೀಸುತ್ತಿದ್ದರೆ, ಇತ್ತ ಬೆಳಗಾವಿಯಲ್ಲಿ ಪ್ರಿಯಾಂಕಾ ಗೌಡ್ ಬಿರುಗಾಳಿ ಬೀಸುತ್ತಿದೆ. ನಿನ್ನೆ ಬೆಳಗಾವಿಯ ರೋಹಿತ್ ಜೊತೆಗೆ ಮದುವೆಯಾಗಿರುವ ಪ್ರಿಯಾಂಕಾ ಗೌಡ್ ಅವರು ಮೊದಲು ಸುಧಾಕರ್ ಎಂಬಾತನ ಜೊತೆಗೆ ಮದುವೆಯಾಗಿದ್ದಳು ಎನ್ನುವ ವಿಚಾರ ಈಗ ಬೆಳಕಿಗೆ ಬಂದಿದೆ. ಸ್ವತಃ ಪ್ರಿಯಾಂಕಾ ಗೌಡ್ ಬರೆದುಕೊಟ್ಟ ಪತ್ರದಲ್ಲಿ ನಾನು ವೈಫ್ ಆಫ್ ಸುಧಾಕರ್ ಎಂದು ಬರೆದಿದ್ದಾಳೆ. ಪ್ರಿಯಾಂಕಾ ಗೌಡ್ ಬೆಂಗಳೂರಿನ ಪೊಲೀಸರಿಗೆ ಬರೆದುಕೊಟ್ಟ ಈ ಸುದ್ದಿಯು ಈಗ ವೈರಲ್ ಆಗುತ್ತಿದೆ. ಬೆಂಗಳೂರಿನ ಹುಡುಗಿ ಪ್ರಿಯಾಂಕಾ ಗೌಡ್ ನಾನು ಕೋಟ್ಯಾಧೀಶ ಎಂದು ನನ್ನ ಮದುವೆ ಆಗಿಲ್ಲ ಅಂತ ಬೆಳಗಾವಿ ಹುಡುಗ ರೋಹಿತನಿಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದಾಳೆ ಎನ್ನುವ ಅನುಮಾನ ಈಗ ಶುರುವಾಗಿದೆ. ಪ್ರಿಯಾಂಕಾ ಗೌಡಳ ಮೊದಲನೇ ಪತಿ ಶಿರ್ಗಲ್ನ ಸುಧಾಕರ್ ನಡೆ ಈಗ ಬೆಳಗಾವಿ ಕಡೆ ಎಂದು ಗೊತ್ತಾಗಿದೆ. ಸುಧಾಕರ್ ಬೆಳಗಾವಿಗೆ ಬಂದ ಮೇಲೆ ಗುಟ್ಟು ಬಹಿರಂಗವಾಗಲಿದೆ. ಸಣ್ಣ.